Hi, welcome back to my YouTube channel. ನಾನು ನಿಮ್ಮ ಸ್ವಾತಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಜ್ಯುವೆಲ್ರೀಸ್ ನಾನು ಏನೆಲ್ಲ ಪರ್ಚೇಸ್ ಮಾಡ್ಕೊಂಡಿದ್ದೀನಿ ಅದೆಲ್ಲ ನಿಮಗೆ ಶೇರ್ ಮಾಡ್ಕೊಳ್ಳೋಣ ಅಂತ ತೋರಿಸ್ತಿದ್ದೀನಿ. ಪ್ಲೀಸ್ ಇನ್ನೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲನ್ನು ಕ್ಲಿಕ್ ಮಾಡಿದ್ರೆ ನಾನೆಲ್ಲ ನೋಟಿಫಿಕೇಶನ್ ಬರುತ್ತೆ. ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಆ್ಯಂಡ್ ಸಾರಿ, ನನಗೆ ಕೋಲ್ಡ್ ಆಗೋದ್ರಿಂದ ವಾಯ್ಸು ಸರಿಯಾಗಿ ಇಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮಾಡಿದೆ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನಾನು ಒಂದೊಂದನ್ನೇ ನಾನು ನನ್ನ ಜ್ಯುವೆಲರೀಸನ್ನು ನಿಮ್ಗೆ ತೋರಿಸ್ತೀನಿ. ಇದು ಬಂದ್ಬಿಟ್ಟು ಚಿಕ್ಕ ಚೈನು ಸೆಟ್ ಇದು. ಇದು ನಮ್ಮ ಸಿಸ್ಟರ್ ಅವರು ಟ್ರಿಪ್ಗೆ ಹೋದಾಗ, ಸ್ಕೂಲಲ್ಲಿ ಟ್ರಿಪ್ ಹಾಕಿದಾಗ ಕೊಡಿಸಿದ್ದು. ಇದೆ, ನನಗೆ ಆಗೋದಿಲ್ಲ, ಆಗುತ್ತಾ ಅಂದಿರಲ್ಲ ಅಂತ ಇಟ್ಕೊಂಡೇ ಇದ್ದೀನಿ. ಡಾಲರ್ ಬಂದಿದೆ ಮತ್ತು ಚೈನು, ಇಲ್ಲಿ ಸ್ಟೋನ್ಸ್, ಚಿಕ್ಕ ಸ್ಟೋನ್ಸಲ್ಲಿ ವಾಲೆ ಬಂದಿದೆ. ಸಿಂಪಲ್ ಆಗಿರುತ್ತೆ ಈ ಚೈನು. ನೆಕ್ಸ್ಟ್ ಬಂದ್ಬಿಟ್ಟು ಇದು ಬ್ಲೂ ಆ್ಯಂಡ್ ವೈಟ್ ಬೀಡ್ಸ್ ಬಂದಿರೋದು. ಇದು ನನ್ನ ಬರ್ಡೇಗೆ ನಮ್ಮ ಬ್ರದರ್ ಕೊಡಿಸಿರುವಂಥ ಗಿಫ್ಟು. ಇದು ತುಂಬಾ ಇಷ್ಟ ನನಗೆ ಈ ಚೈನು. ಇದನ್ನು ಚೆನ್ನಾಗಿರುತ್ತೆ. ಬ್ಲೂ ಆ್ಯಂಡ್ ವೈಟ್ ಮುತ್ಯ ಅಂತ ಬಂದಿದೆ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಕೊಂಡು ತೋರಿಸ್ತೀನಿ. ಈ ರೀತಿ ಹೀಗಿದೆ. ಇದು ಬಂದ್ಬಿಟ್ಟು ವಾಲೆ.
ಈ ಸೆಟ್ ಕೂಡ ನನಗೆ ತುಂಬಾ ಇಷ್ಟ. ಅದು ಬರ್ಡೇ ಗಿಫ್ಟ್ ಅಲ್ಲ, ಫಸ್ಟ್ ಗಿಫ್ಟ್ ನನಗೆ ಇದು ಬರ್ಡೇದು, ಮದುವೆ ಆಗದಿರೋ ಮುಂಚೆನೆ ಆಪ್ಚಸ್ಕೊಂಡಿದ್ದೆ. ಇದು ಕೂಡ ತುಂಬ ಚೆನ್ನಾಗಿದೆ ವಾಲೆ ಸೆಟ್ ಎಲ್ಲ. ಈ ರೀತಿ ಕವರಲ್ಲಿ ಪ್ಯಾಕ್ ಮಾಡ್ಕೊಂಡು ಇಟ್ಕೊಂಡಿರೋದ್ರಿಂದ ಸೆಟ್ ತುಂಬ ಕ್ಲೀನಾಗೇ ಇರುತ್ತೆ. ಮತ್ತು ಹೆಂಗದು ಈ ರೀತಿ ಹಾಕ್ಕೊಳ್ಳೋದ್ರಿಂದ ತುಂಬ ಕ್ಲೀನಾಗಿ ಇರುತ್ತೆ, ಚೈನ್ಸ್ ಎಲ್ಲ ಕಟ್ಟಾಗ್ದಿರ ಇರುತ್ತೆ. ಈ ಟಿಪ್ ಕೂಡ ನೀವು ಒಂದ್ಸಲ ಟ್ರೈ ಮಾಡ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಬಾಕ್ಸಲ್ಲಿ ಹಾಕೊಳ್ಳಿ. ಮತ್ತು ಈ ಚೈನು ನನ್ನ ಫ್ರೆಂಡು ನಿಮ್ಗೆ ಈ ಚೈನ್ ಚೆನ್ನಾಗಿರುತ್ತೆ ಅಂತ ಈ ಚೈನ್ ಕೊಡಿಸಿದ್ದಾರೆ, ಗ್ರೀನ್ ಆ್ಯಂಡ್ ಯೆಲ್ಲೋ ಕಲರ್. ಇದು ಕೂಡ ತುಂಬ ಚೆನ್ನಾಗಿದೆ. ಇದ್ರ ಇಯರಿಂಗ್ಸ್ ಬಂದ್ಬಿಟ್ಟು ಇವು. ಇದು ಸ್ಯಾರೀಸ್ಗೆ ಡ್ರೆಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಇದೊಂದು ಸೆಟ್ ಹಾಕೊಂಡ್ರೆ ಸಾಕು, ಮತ್ತು ಇನ್ಯಾವ ಸೆಟ್ಟು ಬೇಕಿಲ್ಲ. ಮತ್ತು ಇದು ಬ್ಲ್ಯಾಕ್ ಹೆಡ್ಸ್ ಬಂದಿರೋದು ನಾನು ತಗೊಂಡಿದ್ದೀನಿ. ಸಿಂಪಲ್ಲಾಗಿ ಚೈನಲ್ಲಿ ಸಿಂಪಲ್ ಫಂಕ್ಷನ್ಸ್ಗೆ ಇದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತಂತ ಎಲ್ಲೆಲ್ಲೋ ಹುಡುಕ್ದೆ ಈ ಟೈಪೇ ಚೈನ್ ಬೇಕು ಅಂತ. ಲಾಸ್ಟ್ಗೆ ಒಂದು ಹತ್ರ ಚಿಕ್ಕಿ ಸಿಕ್ತು. ಈ ರೀತಿ ಚೈನ್ಗೆ ಇದೊಂದು ಹಾಕೊಂಡ್ರೆ ಸಾಕು, ನಮ್ಗೆ ಯಾವ ಸೆಟ್ಸು ಬೇಕಾಗಿರೋದಿಲ್ಲ, ಸಿಂಪಲ್ ಆಗಿರುತ್ತೆ. ಈ ಟೈಪೇ ಈ ಟೈಪ್ ಡಾಲರು ಈ ಚೈನೇ ಬೇಕು ಅಂತ ಹುಡುಕ್ದೆ, ಬಟ್ ಈ ಚೈನ್ ಸಿಗಲಿಲ್ಲ, ಈ ಟೈಪ್ ಸಿಕ್ಕಿದೆ. ಅದು ನಾನು ಯಾವ ಟೈಪ್ ಬೇಕು ಅಂದ್ಕೊಂಡಿದ್ದೆ ಅದು ಫೋಟೋ ತೋರಿಸ್ತೀನಿ. ಮತ್ತು ಇನ್ನೊಂದು ಸೆಟ್ ಇದು, ಇದು ಗೋಲ್ಡ್ ಕಲರು, ಕಲರ್ಸ್ ಎಲ್ಲ ಬಂದಿದೆ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ, ಪಿಕಾಕ್ ಡಾಲರು. ಈ ಡಾಲರ್ ಕೂಡ ನಾನು ಸಡನ್ನಾಗಿ ತಗೊಂಡಿರೋದು. ಇದು ಕೂಡ ತುಂಬ ಚೆನ್ನಾಗಿರುತ್ತೆ ಈ ಡಾಲರ್ ಕೂಡ. ಇವೆರಡು ಸೆಟ್ಟು, ಇವೆರಡು ಸೆಟ್ಟಲ್ಲಿ ನನಗೆ ಈ ಸೆಟ್ ಅಂದರೆ ತುಂಬ ಇಷ್ಟ ಆಗಿದೆ, ಪಿಕಾಕ್ ಸಿಂಬಲ್ದು. ಇದು ಈ ಚೈನ್ ಸಿಗಲಿಲ್ಲ, ಸೊ ಇದೇನು ಅಷ್ಟು ಇಷ್ಟ ಆಗಲಿಲ್ಲ. ಮತ್ತು ನಾನು ಈ ಚೈನನ್ನು ಪರ್ಚೇಸ್ ಮಾಡಿಕೊಂಡೆ.
ಈ ಚೈನು ವೈಟ್ ಕಲರ್ದು, ಇದು ಮುಂಗಾರು ಮನೆ ಮೂವಿಯಲ್ಲಿ ಹಾಕ್ಕೊಳ್ತಾರಲ್ಲ ಹೀರೋಯಿನ್ನು, ಆ ಚೈನ್ ನೋಡಿ ನನ್ನ ಸಿಸ್ಟರ್ ಇದನ್ನು ತಗೊಂತ ನನಗೆ ತಗೋ ಆಗ ತಗೊಂಡಿದ್ದೀನಿ ನಾನು ಚೈನು. ಡ್ರೆಸ್ಗೆ ಹಾಕ್ಕೋಬೋದು. ಈ ರೀತಿ ಇರುತ್ತೆ ಸಿಂಗಲ್ಲು. ಇದೆಲ್ಲ ಆನ್ ಮಾಡಿರೋ ಅಂಥದ್ದು. ಇದೆಲ್ಲ dress matching, pink colour dress, long chain ಅಂತ. ಇದು ಕೂಡ ಸೇಮ್ ಆ ಮೂವಿಯಲ್ಲಿ ನೋಡಿ ತಗೊಂಡಿರೋದು ಡ್ರೆಸ್ಗೆ.
చూడల్లా.
చూసా చూస్తాను ಇಲ್ಲಿ ಇಟ್ಲ ಚೇ ಇದು ಕೈಗೆ ಹಾಕೊಂಡಿರ್ತಾರಲ್ಲ ಆ ಮೂವಿಯಲ್ಲಿ, ಆ ಟೈಪ್ ಇದು.
ఇది.
ಇವು ಕೂಡ ಇವೆಲ್ಲ ಡ್ರೆಸ್ ಮ್ಯಾಚಿಂಗ್ಗೆ. ಇದು ಲಕ್ಷ್ಮಿ ಡಾಲರು, ಇದು ಕೂಡ ತುಂಬ ಚೆನ್ನಾಗಿರುತ್ತೆ ಹಾಕೊಂಡ್ರೆ. ಇವೆಲ್ಲ ಸಿಂಗಲ್ ಸೆಟ್ಟು. ಮತ್ತು ಇದು ನನ್ನ ಮ ಮದುವೆಗೆ ತಗೊಂಡಿರೋಂಥ ಸೆಟ್ ಇದು, ವೈಟ್ ಡ್ರೆಸ್ ಮ್ಯಾಚಿಂಗ್ಗೆ. ಇಯರಿಂಗ್ಸು, ಮನ ಚೈನ್. ಇವೆಲ್ಲ ಡ್ರೆಸ್ ಮ್ಯಾಚಿಂಗ್ಗೆ ಇಲ್ಲಿಂದ ಇಲ್ಲಿವರೆಗೂ. ಮತ್ತು ಇದು ಬಂದ್ಬಿಟ್ಟು ತಿರುಪತಿ ಮದುವೆ ಆಗಿದ್ದ ಫಸ್ಟ್ ಡೇ ತಿರುಪತಿಗೆ ಹೋಗಿದಾಗ ತಗೊಂಡಿರೋದು. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಕತ್ತು ಫುಲ್ಲು ಈ ಚೈನೇ ಇರುತ್ತೆ, ಇನ್ಯಾವ ಚೈನು ಹಾಕೊಳ್ಳೋಷ್ಟು ಇರೋದಿಲ್ಲ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಡಾಲರ್ ನೋಡಿದ್ರೆ ಯಮದೊಂಗ ಮೂವಿಯಲ್ಲಿ ಇರುತ್ತಲ್ಲ ಆ ಡಾಲರ್ ಟೈಪ್ ಕಾಣಿಸುತ್ತೆ ನೋಡಿ, ಒಂದ್ಸಲ ಟ್ರೈ ಮಾಡಿ ನೋಡಿ. ಇದು ಲಕ್ಷ್ಮಿ ಡಾಲರು ಟೆಂಪಲ್ ಸೆಟ್ಟು. ಈ ಚೈನಲ್ಲಿ ಒಂದು ಲಾಂಗ್ ಚೈನ್ ನಮ್ಮ ಫ್ರೆಂಡ್ ತಗೊಂಡ್ರು, ಈ ಚೈನ್ ಶಾರ್ಟ್ ಚೈನ್ ನಾನು ತಗೊಂಡೆ. ಇದು ಕೂಡ ಸಿಂಪಲ್ ಆಗಿ ನಾವು ಫಂಕ್ಷನ್ಸ್ಗೆ ಮದುವೆಗೆ ನಾವು ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಡ್ರೆಸ್ಗೆ ಮತ್ತು ಸ್ಯಾರೀಸ್ಗೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ನಾನು ಈ ಫೋಟೋ ಕೂಡ ನಿಮ್ಗೆ ತೋರಿಸ್ತೀನಿ ನೋಡಿ. ಈ ಥರ ಜುಮ್ಕಿ ಕೂಡ ತುಂಬ ಚೆನ್ನಾಗಿ ಬಂದಿದೆ.
ಈ ಚೈನ್ ಡಬಲ್, ಇದು ಫ್ಲಿಪ್ಕಾರ್ಟಲ್ಲಿ ಆನ್ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಕೊಂಡಿರೋದು. ಡಬಲ್ ತುಂಬ ಚೆನ್ನಾಗಿರುತ್ತೆ. ಇದರದ್ದು ಇಯರಿಂಗ್ಸ್ ಬಂದ್ಬಿಟ್ಟು ಇವು. ಇದು ಬಂದ್ಬಿಟ್ಟು ಹಾರ, ವೈಟ್ ಆ್ಯಂಡ್ ಗೋಲ್ಡ್ ಕಲರು. ಈ ಹಾರ ಕೂಡ ತುಂಬ ಚೆನ್ನಾಗಿರುತ್ತೆ.
ಹಾರ ಸರ ಅದು ಹಾರ ಹಾರ.
ಈ ರೀತಿ ನೀವು ಸಿಂಪಲ್ ಆಗಬೇಕಂದ್ರೆ ಈ ರೀತಿ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ.
ಪಾಚು.
ಇದು ಬಂದ್ಬಿಟ್ಟು ಸ್ಯಾರೀಸ್ ಮ್ಯಾಚಿಂಗ್ ಅಂತ ನಾನು ತಗೊಂಡಿದ್ದೆ. ಆ ಸ್ಯಾರಿ ಬಂದ್ಬಿಟ್ಟು ನಾನು ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಸ್ಯಾರಿ ಫೋಲ್ಡಿಂಗ್ ವಿಡಿಯೋದಲ್ಲಿ. ಆ ಸ್ಯಾರಿಗೆ ಈ ಥರ ಸೈಡಕ್ಕೆ ಸೊಂಟಕ್ಕೆ ಹಾಕೊಳ್ಳುವಂಥದ್ದು ಹಿಪ್ಗೆ ತುಂಬ ಚೆನ್ನಾಗಿರುತ್ತೆ ಇದು ಕೂಡ.
Two, two,
ಈ ಚೈನ್ ಬಂದ್ಬಿಟ್ಟು ಒಂದು ಸೀರಿಯಲಲ್ಲಿ ಹಾಕ್ಕೊಂತಾರಲ್ಲ, ಇದೇ ಚೈನ್ ಬೇಕಂತ ನಾನು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ತಗೊಂಡಿದ್ದೀನಿ. ಇದು ವೈಟು ಮೇಲೆ ಬರುತ್ತೆ, ಇದು ಕೆಳಗೆ ಗೋಲ್ಡ್ ಕಲರ್ ಸ್ಟೋನ್ ಬರುತ್ತೆ, ವೈಟ್ ಸ್ಟೋನು. ಇದು ಯಾವ ಸೀರಿಯಲ್ ಅಂದರೆ ಜೀ ತೆಲುಗುದಲ್ಲಿ ತೆಲುಗು ಹಿಟ್ಲರ್ ಗಾರಿ ಪೆಲ್ಲಮ್ಮ ಸೀರಿಯಲಲ್ಲಿ ಬಾನು ಹಾಕೊತಾ ಇರೋಂಥ ಚೈನು ನೋಡಿ ಬೇಕಾದ್ರೆ ಆ ಸೀರಿಯಲಲ್ಲಿ ಇದೇ ಸೇಮ್ ಡಾಲರ್ ಹಾಕ್ಕೊಂಡಿರ್ತಾರೆ ಚೈನು. ಒಂದ್ಸಾರಿ ಈ ಚೈನು, ಒಂದ್ಸಾರಿ ಈ ಚೈನು, ಇಲ್ಲ ಅಂದರೆ ಡಬಲ್ ಹಾಕ್ಕೊಂಡಿರ್ತಾರೆ. ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಅಂತೂ ನನಗೆ ತುಂಬಾ ಇಷ್ಟ ಈ ಚೈನ್ ಅಂದರೆ. Full set green ಮತ್ತು ಪಿಂಕ್ ಕಲರ್, ರೆಡ್ ಕಲರ್ ಬಂದಿದೆ, ಮತ್ತು ವೈಟ್ ಬೀಡ್ಸ್ ಬಂದಿದೆ. ಇದು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಇದ್ರದ್ದು ಇಯರಿಂಗ್ಸ್ ಬಂದ್ಬಿಟ್ಟು ಇವು. ಇಯರಿಂಗ್ಸ್
ಹ್ಮ್.
ಡಾಬು, ಹಿಪ್ ಬೆಲ್ಟು ಓಪನ್ ಮಾಡ್ಕೊಡ್ತೀನಿ.
ಇದುವರೆಗೂ ನಾನು ಇದು ಈ ಸೆಟ್ಟನ್ನು ಹಾಕೇ ಇಲ್ಲ. ಇದು ಕೂಡ
ಆಯ್ತು.
ಫಸ್ಟ್
ಬಂದ.
ಇದು ಇನ್ನೂ ಬೇಕಾದರೆ ಇನ್ನೂ ಮೇಲೆ ಹಾಕ್ಕೋಬೋದು.
ಫ್ಯಾನ್ ಕೇಸಿ.
ಈ ರೀತಿ ಇದಕ್ಕೆ ಈ ರೀತಿ ಯಾವುದೇ ರೀತಿ ಸೆಟ್ಟಲ್ಲಿ ಈ ರೀತಿ ಕವರಲ್ಲಿ ಪ್ಯಾಕ್ ಮಾಡಿಕೊಂಡು ಒಂದು ಬಾಕ್ಸ್ ಹಾಕೋದ್ರಿಂದ ತುಂಬ ಕ್ಲೀನಾಗಿರುತ್ತೆ, ಕಟ್ಟಾಗೋದು ಇಲ್ಲ. ಈ ರೀತಿ ನೋಡಿ, ಈ ರೀತಿ ಆಗೋದು ಇಲ್ಲ, ತುಂಬ ಕ್ಲೀನಾಗಿರುತ್ತೆ. ಇದನ್ನು ನಾನು ಒಂದು ಬಾಕ್ಸ್ಗೆ ಹಾಕ್ಕೊತೀನಿ. ಒಂದು ಪೆಟ್ಟು ಹಾಕಿ ಬಾಕ್ಸ್ಗೆ ನಾನು ಈ ರೀತಿ ಹಾಕು. ಮತ್ತು ಇಯರಿಂಗ್ಸ್ ಕೂಡ ಇಂಥ ಕವರಲ್ಲಿ ಹಾಕ್ಕೊಂಡು, ಇದು ಬಂದ್ಬಿಟ್ಟು ಇಯರಿಂಗ್ಸು. ಇದಕ್ಕೆ ಈ ಸೆಟ್ಗೆ ಇಂಥ ಟೈಪ್ ಇಲ್ದಿರ ಜುಮ್ಕಿ ಟೈಪ್ ಬಂದಿದ್ರೆ ತುಂಬ ಚೆನ್ನಾಗಿರ್ತಾಯಿತ್ತು. ಇದನ್ನು ಕೂಡ ಈ ರೀತಿ ಕವರಲ್ಲಿ ಹಾಕ್ಕೋಬೇಕು. ಹೀಗಿರುತ್ತೆ. ಈ ರೀತಿ ಪ್ಯಾಕ್ ಮಾಡಿಕೊಂಡು ಇದರಲ್ಲಿ ಈ ರೀತಿ ಪ್ಯಾಕ್ ಮಾಡಿಕೊಂಡು ಒಂದು ಬಾಕ್ಸ್ಗೆ ಹಾಕ್ಕೊಂಡ್ರೆ ತುಂಬ ಕ್ಲೀನಾಗಿರುತ್ತೆ ನಮ್ಮ ಸೆಟ್ಟು, ಹಾಗೂ ಬೇಗನೂ ನಮಗೆ ಕೈಗೆ ಸಿಗುತ್ತೆ. ಇದು చూపిస్తుందా? ಇದು చూపిస్తుందా? ಮತ್ತು ಇವು ಇಯರಿಂಗ್ಸು ದೊಡ್ಡವೆಲ್ಲ ಇದರಲ್ಲಿ ಹಾಕಿದ್ದೀನಿ. ಇದು ಬಂದ್ಬಿಟ್ಟು ಜುಮ್ಕಾ. ಇದು ಕೂಡ ನಮ್ಮ ಬ ನಮಗೆ ನಮ್ಮ ಬರ್ಡೇ ಗಿಫ್ಟ್ಗೆ ನಮ್ಮ ಅಣ್ಣ ತೆಗೆದುಕೊಟ್ಟಿರೋದು ಇದು. ಮತ್ತು ಈ ಜುಮ್ಕಾ ನೋಡಿ, ತುಂಬ ಚೆನ್ನಾಗಿದೆ. ಸ್ವಲ್ಪ ಜನ ಹಾಕ್ಕೊಂತಾರಲ್ಲ, ಯಾವುದೇ ಸೆಟ್ ಹಾಕೊಂಡ್ರೆ ಬರೀ ಜುಮ್ಕ ಒಂದು ಹಾಕ್ಕೊಂಡ್ಬಿಡ್ತಾರೆ, ಕತ್ತಿಗೆ ಏನು ಹಾಕ್ಕೊಳೋದಿಲ್ಲ. ಅಂಥ ಟೈಮಲ್ಲಿ ಇಂಥ ಜುಮ್ಕ ಹಾಕ್ಕೊಂಡ್ರೆ ಅದೇ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಜುಮ್ಕಾಗೆ ಫುಲ್ ವೈಟ್, ಈ ಜುಮ್ಕಾಗೆ ಗ್ರೀನ್ ಆ್ಯಂಡ್ ಮೆರೂನ್ ಕಲರ್ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಕಲರ್ ಅಂದರೆ ತುಂಬ ಇಷ್ಟ, ವೈಟ್ ಕಲರು. ಮತ್ತು ಇವು ಪರ್ಪಲ್ ಕಲರ್ ಇಯರಿಂಗ್ಸು, ಇವು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮತ್ತು ರಿಂಗ್ಸು ಇದು ಅಷ್ಟೇ. ಈ ರೀತಿ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದಂದ್ರೆ ನಂಗೆ ತುಂಬಾ ಇಷ್ಟ. ಇದೊಂದು ರಿಂಗ್ ಈ ಬೆರಳು ಹಾಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೋ, ಹೈಲೈಟಾಗಿ ಕಾಣಿಸುತ್ತೆ ಹ್ಯಾಂಡ್ ಕೂಡ. ಕ್ಲಿಪ್ಸು ಮತ್ತು ಜಡೆಗೆ ಹಾಕೊಳ್ಳುವಂಥದ್ದು ಸೈಡ್ ಡಿಸೈನ್ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ನಾನು ಇದರಲ್ಲಿ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಇನ್ನೊಂದು ಚಿಕ್ಕ ಚಿಕ್ಕ ಇಯರಿಂಗ್ಸ್ ಎಲ್ಲ ಇದರಲ್ಲಿ ಹಾಕ್ಕೊಂಡಿದ್ದೆ. ಒಂದು ಕಾಲದಲ್ಲಿ ಇದೇ ತುಂಬ ಜ ಜಾಸ್ತಿ ಜನ ತಗೊತಾ ಇರೋದು ಈ ಜುಮ್ಕ. ಇಂಥವು ನನ್ನ ಹತ್ರ ಟೂ ಸೆಟ್ಸ್ ಇದ್ದಾವೆ. ಮತ್ತು ರಿಂಗ್ಸು ಎಲ್ಲಂದ್ರೆ ಅಲ್ಲಿ ಹಾಕ್ಬಿಟ್ಟಿದ್ದೀನಿ. ಇದ್ರ ಸೆಟ್ಟು ಇಲ್ಲ, ಇಯರಿಂಗ್ ಮಾತ್ರ ಇದೆ. ಇದು ಚಿಕ್ಕ ಚಿಕ್ಕ ಇಯರಿಂಗ್ಸ್ ಎಲ್ಲ ಇದರಲ್ಲಿದೆ. ಇದ್ರ ಸೆಟ್ ಕೂಡ ಈಗ ಮಿಸ್ ಆಗಿದೆ. ಮತ್ತು ಇದು ರಬ್ಬರ್ ಬ್ಯಾಂಡ್ಸ್ ಇದು ಬಂದ್ಬಿಟ್ಟು ಈ ರೀತಿ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಜಡೆಗೆ. ಇದೇ ಒಂದು ರೀತಿ ಡಿಸೈನ್ ಥರ ಇರುತ್ತೆ. ಇದು ಆದಿನಾರಾಯಣ ಸ್ವಾಮಿ ಬೆಟ್ಟ ಜಾತ್ರೆಯಲ್ಲಿ ತಗೊಂಡಿರೋಂಥದ್ದು. ಇವೆಲ್ಲ ಅಷ್ಟೇ ಡಿಸೈನ್ ರಿಬ್ಬನ್ಸು ಎಲ್ಲ ಫಂಕ್ಷನ್ಸ್ಗೆ ಎಲ್ಲಾದರೂ ಹೋದಾಗ ನಾನು ಇದರಲ್ಲಿ ಎರಡು ಸೆಟ್ ಎರಡು ಸೆಟ್ಟನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇದು ಇವು ಪ್ಲಾಸ್ಟಿಕ್ ರೋಸಸ್ಸು. ಇದು ಇದು ಬಂದುಬಿಟ್ಟು ಇದು ನಾನೇ ಓನಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಕೂಡ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಫಂಕ್ಷನ್ಸ್ಗೆ ಪಾರ್ಟೀಸ್ಗೆ ಹೋದಾಗ ಈ ರೀತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾವ ಹೂವನೂ ಬೇಕಾಗಿಲ್ಲ. ನಾನು ಈ ರೀತಿ ನಿಮಗೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೇನೆ ಯಾವ ರೀತಿ ನಾವು ಇಟ್ಕೋಬೇಕು ಬ್ಯಾಂಗಲ್ಸ್ ಅಂತ. ನಾನು ಈ ಸೆಟ್ ಈ ಟೈಪ್ ಒಂದು ಬ್ಯಾಂಗಲನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಈ ಟೈಪ್ ಒಂದು ಪ್ಲಾಸ್ಟಿಕ್ ಪೇಪರಲ್ಲಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಯಾವ ಟಿಪ್ ಇಷ್ಟ ಆಗುತ್ತೋ ಆ ಟಿಪ್ಪನ್ನು ಯೂಸ್ ಮಾಡಿಕೊಂಡು ಈ ರೀತಿ ಬಾಕ್ಸಲ್ಲಿ ಹಾಕ್ಕೊಳ್ಳಿ. ನಾನು ಎಲ್ಲೇ ಜಾತ್ರೆ ಆಗಿರ್ಬೋದು, ಫಂಕ್ಷನ್ಸ್ ಆಗಿರ್ಬೋದು, ಎಲ್ಲಾದರೂ ಹೋದಾಗ ಬರೀ ಬ್ಯಾಂಗಲ್ಸೇ ತಗೊಳೋದು. ಹಾಂ, ಈ ರೀತಿ ಕೂಡ ಪಿನ್ಸನ್ನು ಹಾಕ್ಕೊಂಡಿದ್ದೀನಿ ನೋಡಿ. ನನಗೆ ಯಾವ ಸೆಟ್ ಬೇಕೋ ಆ ಸೆಟ್ಟು ನನಗೆ ಈಸಿಯಾಗಿ ಕಾಣಿಸುತ್ತೆ. ಈ ಟಿಪ್ಸ್ ಕೂಡ ನಾನು ಮಾಡಿದ್ದೀನಿ. ಈ ಟಿಪ್ಪನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಇದು ನನ್ನ ಮೇಕಪ್ ಸೆಟ್ಟು ಎಲ್ಲ ಈ ರೀತಿ ಹಾಕ್ಕೊಂಡಿದ್ದೀನಿ. ನೈಲ್ ಪಾಲಿಶಸ್ಸು ಮತ್ತು makeup kit, Lakme cream, lipstick, lip balm, ಮತ್ತು ಇದೊಂದು ಲಿಪ್ಸ್ಟಿಕ್ಕು. ನನ್ನ ಹತ್ರ ಒಂದು ಮೂರು ನಾಲ್ಕು ಲಿಪ್ಸ್ಟಿಕ್ಸ್ ಇದೆ. ಮತ್ತು ಇದು ಲ್ಯಾಕ್ಮಿ ಹಾಕ್ಕೊಳ್ಳೋಂಥ buff, safety pin, lip liner ಎಲ್ಲವನ್ನು ಇಟ್ಕೊಂಡಿದ್ದೀನಿ ಈ ಬಾಕ್ಸಲ್ಲಿ. ಇದರಲ್ಲಿ ಬಂದ್ಬಿಟ್ಟು ಇದರಲ್ಲಿ ಬಂದುಬಿಟ್ಟು ಕ್ಲಿಪ್ಸು, ಸ್ಟಿಕ್ಕರ್ಸ್ ಹಾಕ್ಕೊಂಡಿದ್ದೀನಿ. ಎಲ್ಲ ಖಾಲಿಯಾಗಿದೆ. ಸೊ ಇಷ್ಟೇ ನನ್ನ ಹತ್ರ ಇರೋದು. ಈ ಬಾಕ್ಸಲ್ಲೇ ಇಟ್ಕೊಂಡು ಹಾಕ್ಕೊಳ್ಳೋದ್ರಿಂದ ನಮಗೆ ಬೇಗ ನಮಗೆ ಸಿಗುತ್ತೆ. ಸೊ ಇದೇ ನನ್ನ ಜ್ಯುವೆಲ್ರೀಸ್. ನಿಮ್ಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching and please support my channel. Bye bye.